ನೀವು ಏನೇ ಹೇಳಿದರೂ ಛಲ ತೊಟ್ಟು ನಿಂತಿರುವ ಈ ನಿಮ್ಮ ಶಕ್ತಿ. ಬಟ್ ಯಾರಾದರೂ ನಮ್ಮ ಕಾರ್ಯಕ್ಕೆ ಅಡ್ಡಿಯಾಗಿ ಬಂದರೆ ಅವರ ರುಂಡ ಮುಂಡವನ್ನು ನನ್ನ ಕತ್ತಿಯಿಂದ ಕತ್ತರಿಸಿ ಹಾಕಿಬಿಡುತ್ತೇನೆ.
ಲೇ ಲೇ ತಮ್ಮ, ಸ್ವಲ್ಪ ತಡಿ, ಕಡಿತೀನಿ ಕಡಿತೀನಿ ಅಂತ ಹೇಳಿ ಉಪ್ಪಲಾರ್ದ ಅನ್ನ ತಿಂದು ಸೊಕ್ಕೆ ಅಲ್ಲೂಚಿದಾಗ ಒಚ್ಚಬೇಡಪ್ಪ, ನಾನು ಅಲ್ಲೂಚಿದಾಗ ಒಚ್ಚಬೇಡ. ಈ ಊರು ಮುಂದ ಕರೆ ಕೋಟ ಹಾಕಿ ನಿನ್ನ ಮುಂದ ತಿರ್ಗತೀನಪ್ಪ, ತಿರ್ಗತೀನಿ. ನನ್ನ ಈ ಗೋಲಿಗೆ ನಿಲ್ಲಿಸ್ಬೇಡಿ ಅಪ್ಪ, ಶಕ್ತಿ ನಿಲ್ಲಿಸ್ಬೇಡ.
ಸದಾ ನನ್ನ ಕೈಯಲ್ಲಿ ಕತ್ತಿಯನ್ನು ಹಿಡಿದು ನೂರಾರು ಜನರನ್ನು ಕೊಂದು ಮೆರೆಯುತ್ತಿರುವ ನನಗೆ ಯಾವ ತರ ಭಯ? ಈ ನಿಮ್ಮ ಮಾತು ನಿತ್ಯ ಬೆಳಗುವ ಸೂರ್ಯಚಂದ್ರರಂತೆ ಈ ನಾಡಿಗೆಲ್ಲ ಸದಾ ನಮ್ಮ ದಣಿಗಳ ದರ್ಬಾರ. ಅವರು ಕುಳಿತುಕೊಳ್ಳಿ ಅಂದರೆ ಕುಳಿತುಕೊಳ್ಳಬೇಕು, ಹೇಳಿ ಅಂದರೆ ಹೇಳಬೇಕು.